ನಮಸ್ತೆ ಕರುನಾಡು, ಸ್ವಾಮಿಯೇ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿಯ ಜನನ ಹೇಗಾಯಿತು? ರಾಜಕುಮಾರನಾದ ಮಣಿಕಂಠನು ಅಯ್ಯಪ್ಪ ಸ್ವಾಮಿಯಾದದ್ದು ಹೇಗೆ? ಮಹಿಷಿಯ ಸಂಹಾರವಾದದ್ದು ಹೇಗೆ? ಹುಲಿಯ ಹಾಲನ್ನು ತಂದದ್ದು ಯಾಕೆ? ಮತ್ತು ಅಯ್ಯಪ್ಪ ಮಾಲೆಯ ಮಹತ್ವವೇನು? ಇದೆಲ್ಲರ ಕುರಿತು ಸಂಪೂರ್ಣ ಮಾಹಿತಿಯನ್ನು ತಿಳಿಸಲಿದ್ದೇನೆ. ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ. ಮತ್ತು ನೀವಿನ್ನೂ ಕರುನಾಡ ಕುಸುಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹವೇ ನಮ್ಮ ಭರವಸೆ. ಪುರಾಣಗಳ ಪ್ರಕಾರ ಭಸ್ಮಾಸುರನೆಂಬ ರಾಕ್ಷಸನು ತಪಸ್ಸು ಮಾಡಿ ಯಾರ ತಲೆಯ ಮೇಲೆ ಕೈ ಇಟ್ಟರೆ ಅವರು ಸುಟ್ಟು ಭಸ್ಮವಾಗಬೇಕು ಎಂಬ ವರವನ್ನು ಶಿವನಿಂದ ಪಡೆದಿದ್ದ. ಆದರೆ ತನ್ನ ವರವನ್ನು ಶಿವನ ಮೇಲೆಯೇ ಪರೀಕ್ಷಿಸಲು ಮುಂದಾದಾಗ ಶಿವನು ಭಯದಿಂದ ಓಡಿ ಹೋಗಿ ಶ್ರೀಮನ್ನಾರಾಯಣನ ಮೊರೆ ಹೋದನು. ಭಕ್ತರ ರಕ್ಷಕನಾದ ವಿಷ್ಣುವು ಈ ಪರಿಸ್ಥಿತಿಯನ್ನು ನಿಭಾಯಿಸಲು ಅತ್ಯಂತ ಮೋಹಕವಾದ ಮೋಹಿನಿಯ ರೂಪವನ್ನು ತಾಳಿದನು. ಮೋಹಿನಿಯ ಸೌಂದರ್ಯಕ್ಕೆ ಮರುಳಾದ ಭಸ್ಮಾಸುರನು ಅವಳನ್ನು ವಿವಾಹವಾಗಲು ಬಯಸಿದನು. ಮೋಹಿನಿ ಒಂದು ನೃತ್ಯ ಸ್ಪರ್ಧೆಯನ್ನು ಏರ್ಪಡಿಸಿ ತನ್ನಂತೆ ಹೆಜ್ಜೆ ಹಾಕಲು ಭಸ್ಮಾಸುರನಿಗೆ ಸೂಚಿಸಿದಳು. ನೃತ್ಯದ ಕೊನೆಯಲ್ಲಿ ಮೋಹಿನಿಯು ತನ್ನ ತಲೆಯ ಮೇಲೆ ತಾನೇ ಕೈಯಿಟ್ಟುಕೊಂಡಳು. ಅವಳನ್ನು ಅನುಕರಿಸಿದ ಭಸ್ಮಾಸುರನು ತನ್ನ ತಲೆಯ ಮೇಲೆ ಕೈಯಿಟ್ಟ ತಕ್ಷಣ ಸುಟ್ಟು ಭಸ್ಮವಾಗಿ ಹೋದ. ಇಂದ್ರಾದಿ ದೇವತೆಗಳ ಕೋರಿಕೆಯ ಮೇರೆಗೆ ಶಿವನು ಮೋಹಿನಿಯ ರೂಪವನ್ನು ಮತ್ತೊಮ್ಮೆ ದರ್ಶನ ಮಾಡಲು ಬಯಸಿದನು. ಆಗ ಮೋಹಿನಿಯು ಪುನಃ ಪ್ರತ್ಯಕ್ಷಳಾದಳು. ಶಿವ ಮತ್ತು ಮೋಹಿನಿಯ ದಿವ್ಯ ಮಿಲನದಿಂದ ಒಂದು ತೇಜಸ್ವಿ ಶಿಶು ಜನಿಸಿತು. ಆ ಶಿಶುವೇ ಹರಿ ಮತ್ತು ಹರ ಇಬ್ಬರ ಅಂಶದಿಂದ ಹುಟ್ಟಿದ ಹರಿಹರ ಸುತ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಶ್ರೀ ಅಯ್ಯಪ್ಪ ಸ್ವಾಮಿ. ಅದೇ ಸಮಯದಲ್ಲಿ ಕೇರಳದ ಪಂದಳಂ ರಾಜ್ಯವನ್ನು ಧರ್ಮನಿಷ್ಠನಾದ ರಾಜ ರಾಜಶೇಖರನ್ ಆಳುತ್ತಿದ್ದ. ಅವನಿಗೆ ಮತ್ತು ಅವನ ಪತ್ನಿ ಮಹಾರಾಣಿಗೆ ಮಕ್ಕಳಿರಲಿಲ್ಲ. ಮಕ್ಕಳಿಲ್ಲದ ದುಃಖದಿಂದ ರಾಜನು ಒಂದು ದಿನ ಕಾಡಿಗೆ ಬೇಟೆಗೆ ತೆರಳಿದಾಗ ಪಂಪಾ ನದಿ ತೀರದಲ್ಲಿ ಒಂದು ದೈವ ಶಿಶು ಚಿನ್ನದ ಮಣಿಯೊಂದಿಗೆ ಅಳುತ್ತಿರುವುದನ್ನು ನೋಡಿದನು. ಆ ಮಗು ತೇಜಸ್ಸಿನಿಂದ ಕೂಡಿದ್ದು ಅದನ್ನು ನೋಡಿದ ತಕ್ಷಣ ರಾಜನಿಗೆ ಅಪೂರ್ವ ಆನಂದವಾಯಿತು. ರಾಜನು ಆ ಮಗುವನ್ನು ಎತ್ತಿಕೊಂಡು ಅರಮನೆಗೆ ಕರೆತರಲು ಮುಂದಾದಾಗ ಋಷಿಯೊಬ್ಬರು, ರಾಜನೇ, ಈ ಮಗು ಲೋಕ ಕಲ್ಯಾಣಕ್ಕಾಗಿ ಭೂಮಿಗೆ ಬಂದ ಶಿಶು. ಇವನು ನಿಮ್ಮ ಮಗನಾಗಿ ಬೆಳೆಯುತ್ತಾನೆ. ಇವನ ಕೊರಳಿಗೆ ಬಂಗಾರದ ಮಣಿ ಇರುವುದರಿಂದ ಇವನಿಗೆ ಮಣಿಕಂಠ ಎಂದು ಹೆಸರಿಡಿ ಎಂದು ತಿಳಿಸಿದರು. ರಾಜನು ಆ ಮಗುವಿಗೆ ಮಣಿಕಂಠ ಎಂದು ಹೆಸರಿಟ್ಟು ತನ್ನ ಸ್ವಂತ ಮಗನಂತೆಯೇ ಪ್ರೀತಿಯಿಂದ ಬೆಳೆಸಿದನು. ಕೆಲವು ವರ್ಷಗಳ ನಂತರ ರಾಣಿಗೂ ಒಬ್ಬ ಪುತ್ರ ಜನಿಸಿದನು. ಅವನಿಗೆ ರಾಜರಾಜನ್ ಎಂದು ಹೆಸರಿಸಲಾಯಿತು. ಮಣಿಕಂಠನು ಎಲ್ಲ ವಿಷಯಗಳಲ್ಲಿಯೂ ನಿಪುಣನಾಗಿ ಬೆಳೆದನು. ಅವನ ದೈವಿಕ ಶಕ್ತಿ ಮತ್ತು ಜ್ಞಾನ ಎಲ್ಲರಿಗೂ ಆಶ್ಚರ್ಯ ಮೂಡಿಸುತ್ತಿತ್ತು.
ರಾಜನು ಮಣಿಕಂಠನನ್ನೇ ಮುಂದಿನ ಯುವರಾಜನನ್ನಾಗಿ ಮಾಡಲು ನಿರ್ಧರಿಸಿದ್ದ. ರಾಜನಿಗೆ ಮಣಿಕಂಠನ ಮೇಲಿದ್ದ ಪ್ರೀತಿ ಮತ್ತು ಅವನು ಯುವರಾಜನಾಗುವ ವಿಷಯ ರಾಣಿಯ ಮಲತಾಯಿ ಮತ್ತು ಕೆಲ ದುಷ್ಟ ಮಂತ್ರಿಗಳಿಗೆ ಇಷ್ಟವಾಗಲಿಲ್ಲ. ಅವರು ಮಣಿಕಂಠನನ್ನು ದೂರ ಮಾಡಲು ಒಂದು ಕುತಂತ್ರ ಹೆಣೆದರು. ರಾಣಿಯು ತೀವ್ರ ಹೊಟ್ಟೆ ನೋವಿನಿಂದ ನಾಟಕವಾಡಿದಳು. ವೈದ್ಯರು ರಾಣಿಯ ನೋವು ಗುಣವಾಗಬೇಕಾದರೆ ಕಾಡಿನ ಹುಲಿಯ ಹಾಲೇ ಬೇಕು ಎಂದು ಸುಳ್ಳು ಹೇಳಿದರು. ಮಣಿಕಂಠನಿಗೆ ಈ ಕುತಂತ್ರದ ಅರಿವಿದ್ದರೂ ಲೋಕ ಕಲ್ಯಾಣದ ತನ್ನ ಉದ್ದೇಶವನ್ನು ಪೂರೈಸಲು ತಾನೇ ಹುಲಿಯ ಹಾಲನ್ನು ತರಲು ನಿರ್ಧರಿಸಿದನು. ರಾಜ ರಾಜಶೇಖರನ್ ಎಷ್ಟೇ ಬೇಡಿಕೊಂಡರೂ ಮಣಿಕಂಠನು ಕೇಳಲಿಲ್ಲ. ಕಾಡಿನೊಳಗೆ ಹೋದ ಮಣಿಕಂಠನು ಅಲ್ಲಿ ರಾಕ್ಷಸಿ ಮಹಿಷಿಯ ಸಂಹಾರ ಮಾಡಿದನು. ಆ ಮಹಿಷಿಯು ತಪಸ್ಸು ಮಾಡಿ ವರಗಳನ್ನು ಪಡೆದು ಲೋಕಕ್ಕೆ ಕಂಟಕವಾಗಿದ್ದಳು. ಮಹಿಷಿಯ ವಧೆಯ ನಂತರ ಮಣಿಕಂಠನು ದೇವಲೋಕದ ಅಧಿಪತಿಯಾದ ಇಂದ್ರನನ್ನೇ ಒಂದು ಹುಲಿಯ ರೂಪದಲ್ಲಿ ಮತ್ತು ಅನೇಕ ದೇವತೆಗಳನ್ನು ಹುಲಿಯ ಹಿಂಡಿನ ರೂಪದಲ್ಲಿ ಕರೆತಂದನು. ಬಾಲಕ ಮಣಿಕಂಠನು ಭವ್ಯವಾದ ಹುಲಿಗಳ ಹಿಂಡಿನ ಮೇಲೆ ಸವಾರಿ ಮಾಡಿಕೊಂಡು ಅರಮನೆಗೆ ಬಂದನು. ಈ ದೃಶ್ಯ ನೋಡಿ ರಾಣಿ ಮತ್ತು ಮಂತ್ರಿಗಳು ಭಯಭೀತರಾದರು. ಮಣಿಕಂಠನು ಸಾಮಾನ್ಯ ಮಗುವಲ್ಲ, ದೈವೀ ಶಕ್ತಿ ಎಂಬ ಸತ್ಯ ರಾಣಿಗೆ ಅರ್ಥವಾಯಿತು. ಅವಳು ತನ್ನ ತಪ್ಪನ್ನು ಅರಿತು ಮಣಿಕಂಠನ ಪಾದಕ್ಕೆರಗಿ ಕ್ಷಮೆಯಾಚಿಸಿದಳು. ತನ್ನ ಉದ್ದೇಶ ಪೂರ್ಣಗೊಂಡಿದೆ ಎಂದು ತಿಳಿದ ಮಣಿಕಂಠನು ರಾಜ ರಾಜಶೇಖರನ್ ಬಳಿ ತನ್ನ ಮೂಲ ರೂಪವನ್ನು ಪ್ರಕಟಿಸಿ ತಾನು ಹರಿಹರ ಸುತನೆಂದು ತಿಳಿಸಿದನು. ರಾಜನು ತೀವ್ರ ದುಃಖಿತನಾಗಿ, ನಿನ್ನ ಸ್ಮರಣೆಗಾಗಿ ನಾನು ಏನು ಮಾಡಲಿ ಎಂದು ಕೇಳಿದನು. ಆಗ ಅಯ್ಯಪ್ಪನು, ಮಹಿಷಿಯ ಸಂಹಾರ ಮಾಡಿದ ಪುಣ್ಯಕ್ಷೇತ್ರವಾದ ಶಬರಿಮಲೆಯಲ್ಲಿ ನನಗೆ ದೇವಸ್ಥಾನವನ್ನು ನಿರ್ಮಿಸು. ಅಲ್ಲಿಗೆ ಬರುವ ಭಕ್ತರು ನಲವತ್ತೊಂದು ದಿನಗಳ ಕಾಲ ಕಠಿಣ ವ್ರತ ಆಚರಿಸಿ ಇರುಮುಡಿ ಹೊತ್ತು ಬರಬೇಕು. ಆ ಭಕ್ತರ ಕಷ್ಟಗಳನ್ನೆಲ್ಲ ನಾನು ನಿವಾರಿಸುತ್ತೇನೆ ಎಂದು ಹೇಳಿದನು. ಅಯ್ಯಪ್ಪನ ಸೂಚನೆಯಂತೆ ರಾಜ ರಾಜಶೇಖರನ್ ಶಬರಿಮಲೆಯಲ್ಲಿ ಭವ್ಯವಾದ ದೇವಾಲಯವನ್ನು ನಿರ್ಮಿಸಿದನು. ದೇವಾಲಯದ ನಿರ್ಮಾಣ ಪೂರ್ಣಗೊಂಡ ನಂತರ ಅಯ್ಯಪ್ಪ ಸ್ವಾಮಿಯು ಕನ್ಯಾವ್ರತವನ್ನೇ ಆಚರಿಸಿ ಪರಮ ಬ್ರಹ್ಮಚಾರಿಯಾಗಿ ಶಬರಿಮಲೆಯ ಪವಿತ್ರ ಹದಿನೆಂಟು ಮೆಟ್ಟಿಲುಗಳ ಮೇಲೆ ಶಾಶ್ವತವಾಗಿ ನೆಲೆಸಿದರು. ಪ್ರತಿ ವರ್ಷ ಮಕರ ಸಂಕ್ರಾಂತಿಯಂದು ಅಯ್ಯಪ್ಪನಿಗೆ ಪಂದಳಂ ಅರಮನೆಯಿಂದ ಆಭರಣಗಳು ಮೆರವಣಿಗೆಯಲ್ಲಿ ಕೊಂಡೊಯ್ಯಲಾಗುತ್ತದೆ. ಈ ಮಕರ ಜ್ಯೋತಿ ದರ್ಶನವು ಲಕ್ಷಾಂತರ ಭಕ್ತರ ಕಣ್ಣುಗಳಿಗೆ ಹಬ್ಬವನ್ನು ನೀಡುತ್ತದೆ. ಕಲಿಯುಗದಲ್ಲಿ ಕಷ್ಟದಲ್ಲಿರುವ ಭಕ್ತರಿಗೆ ವರದಾತರಾದ ಅಯ್ಯಪ್ಪ ಸ್ವಾಮಿಯನ್ನು ದರ್ಶನ ಮಾಡಲು ಭಕ್ತರು ಅತ್ಯಂತ ಕಠಿಣವಾದ ವ್ರತವನ್ನು ಆಚರಿಸುತ್ತಾರೆ. ಸುಮಾರು ನಲವತ್ತೊಂದು ದಿನಗಳ ಕಾಲ ಬ್ರಹ್ಮಚರ್ಯ, ಸಸ್ಯಾಹಾರ, ಸರಳ ಜೀವನ, ಕಪ್ಪು ನೀಲಿ ವಸ್ತ್ರಧಾರಣೆ ಮತ್ತು ದಿನಕ್ಕೆ ಎರಡು ಬಾರಿ ಸ್ನಾನದಂತಹ ನಿಯಮಗಳನ್ನು ಪಾಲಿಸುತ್ತಾರೆ.
ಈ ವ್ರತಧಾರಿಗಳನ್ನು ಸ್ವಾಮಿ ಎಂದು ಸಂಬೋಧಿಸಲಾಗುತ್ತದೆ. ಜಾತಿ, ಧರ್ಮ, ಭಾಷೆಗಳ ಭೇದವಿಲ್ಲದೆ ಎಲ್ಲರೂ ಒಂದಾಗಿ ಸ್ವಾಮಿ ಶರಣಂ ಅಯ್ಯಪ್ಪ ಎಂದು ಉದ್ಘೋಷಿಸುತ್ತಾ ಶಬರಿಮಲೆಗೆ ಯಾತ್ರೆ ಕೈಗೊಳ್ಳುತ್ತಾರೆ. ಈ ವ್ರತಧಾರಿಗಳನ್ನು ಸ್ವಾಮಿ ಎಂದು ಸಂಬೋಧಿಸಲಾಗುತ್ತದೆ. ಜಾತಿ, ಧರ್ಮ, ಭಾಷೆಗಳ ಭೇದವಿಲ್ಲದೆ ಎಲ್ಲರೂ ಒಂದಾಗಿ ಸ್ವಾಮಿ ಶರಣಂ ಅಯ್ಯಪ್ಪ ಎಂದು ಉದ್ಘೋಷಿಸುತ್ತಾ ಶಬರಿಮಲೆಗೆ ಯಾತ್ರೆ ಕೈಗೊಳ್ಳುತ್ತಾರೆ. ಅಯ್ಯಪ್ಪ ಸ್ವಾಮಿ ತನ್ನ ಜೀವನದ ಮೂಲಕ ಧರ್ಮರಕ್ಷಣೆ, ನಿಸ್ವಾರ್ಥ ಸೇವೆ, ಸತ್ಯ, ತಾಳ್ಮೆ ಮತ್ತು ಶ್ರದ್ಧೆಯ ಮಹತ್ವವನ್ನು ಜಗತ್ತಿಗೆ ಸಾರಿದರು. ಸ್ವಾಮಿ ಶರಣಂ ಅಯ್ಯಪ್ಪ ಎಂಬ ಮಂತ್ರವು ಕೇವಲ ಒಂದು ಘೋಷಣೆಯಲ್ಲ, ಇದು ಸಮರ್ಪಣೆ ಮತ್ತು ಏಕತೆಯ ಪ್ರತೀಕ. ಶ್ರೀ ಅಯ್ಯಪ್ಪ ಸ್ವಾಮಿಯ ದಿವ್ಯ ಮತ್ತು ಪವಿತ್ರ ಕಥೆ, ಅವರ ಜೀವನ, ತ್ಯಾಗ ಮತ್ತು ಸಂದೇಶಗಳು ನಮಗೆಲ್ಲರಿಗೂ ಸದಾ ಸ್ಫೂರ್ತಿ ನೀಡಲಿ. ನಮ್ಮ ಕಷ್ಟಗಳನ್ನು ನಿವಾರಿಸಿ ಸುಖ ಶಾಂತಿ ನೀಡುವ ಶಬರಿಮಲೆ ವಾಸ ಶ್ರೀ ಅಯ್ಯಪ್ಪ ಸ್ವಾಮಿಯ ಕೃಪೆ ನಮ್ಮೆಲ್ಲರ ಮೇಲೂ ಇರಲಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸ್ವಾಮಿಯೇ ಶರಣಮಯ್ಯಪ್ಪ.